ನಮಸ್ತೆ, ನಾನು ಡಾಕ್ಟರ್ ಪ್ರಜ್ವಲ. ತುಂಬಾ ದಿನದಿಂದ ಒಂದು ವಿಷಯ ಹೇಳಬೇಕಂತ ಇದ್ದೆ, ಆದರೆ ಅಷ್ಟು ಇಂಪಾರ್ಟೆಂಟ್ ಇಲ್ಲ ಅಂತ ಅನಿಸ್ತು ಅಂತ ಹೇಳಿರಲಿಲ್ಲ. ಇವತ್ತು ಆ ವಿಷಯ ಹೇಳಲೇಬೇಕಾಗಿದೆ. ಇವತ್ತು ಹೈ ಟೈಮ್ ಅನಿಸ್ತಾ ಇದೆ. ಸೊ ಈಗಷ್ಟೇ ಒಂದು ಪೇಷಂಟ್ ನೋಡಿದೆ. ಪೇಷಂಟು ಒಂದು ಸಿಂಪಲ್ ಪ್ರಾಬ್ಲಮ್ ಅಂತ ಬಂದಿದ್ರು. ಸೇಮ್ ಪ್ರಾಬ್ಲಮ್ ಇದೇ ಪೇಷಂಟು ಟೂ ಡೇಸ್ ಮುಂಚೆ ಇಲ್ಲಿ ಬರೋಕ್ಕಾಗಿಲ್ಲ ಬೇರೆ ಯಾವುದೋ ಕಾರಣದಿಂದ ಅಂತ ನಿಯರ್ ಬೈ ಇರೋ ಅಲೋಪತಿ ಡಾಕ್ಟರ್ ಹತ್ರ ಹೋಗಿದ್ದಾರೆ. ಸೊ ಅಲ್ಲಿ ಡಾಕ್ಟರ್ ಹೇಳಿದ್ದಾರೆ, ಯಾವ್ದಾದ್ರು ಆಯುರ್ವೇದ ಮೆಡಿಸಿನ್ ತಗೊಳ್ತಾ ಇದ್ದೀರಾ ರೆಗ್ಯುಲರ್ ಆಗಿ ಅಂತ ಕೇಳಿದ್ರು. ಸೊ ಪೇಷಂಟ್ ಆಕ್ಚುಲಿ ತುಂಬಾ ವರ್ಷದಿಂದ ಆಯುರ್ವೇದ ಫಾಲೋ ಮಾಡ್ತಿದ್ದಾರೆ ಮತ್ತೆ ಆಯುರ್ವೇದ ಮೆಡಿಸಿನ್ಸೇ ತಗೊಳ್ತಾ ಇದ್ದಾರೆ. ಸೊ ಅವ್ರು ಹೌದು ಸರ್ ತಗೊಳ್ತಾ ಇದೀವಿ ಅಂತ ಹೇಳಿದಕ್ಕೆ ಡಾಕ್ಟರ್ ಹೇಳಿದ್ದಾರೆ, ಎಲ್ಲ ಆಯುರ್ವೇದ ಮೆಡಿಸಿನ್ ಸ್ಟಾಪ್ ಮಾಡಿ, ಆಯುರ್ವೇದ ಮೆಡಿಸಿನ್ ತಗೊಳ್ತಿರೋದ್ರಿಂದ ನಿಮಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ, ನಿಮ್ದು ಲಿವರ್ ಎಫೆಕ್ಟ್ ಆಗುತ್ತೆ, ಈ ರೀತಿ ತುಂಬಾ ಏನೇನೋ ವಿಷಯ ಹೇಳಿದ್ದಾರೆ. ಸೊ ಪೇಷಂಟು ವಾಪಸ್ ಬಂದು ನನ್ನ ಹತ್ರ ಹೇಳಿದ್ರು, ಮೇಡಮ್ ಆಲೋಪತಿ ಡಾಕ್ಟರ್ಸ್ಗೆ ಆಯುರ್ವೇದ ಮೆಡಿಸಿನ್ ಬಗ್ಗೆ ಐಡಿಯಾನೇ ಇಲ್ಲ, ಸುಮ್ಮನೆ ತಪ್ಪು ತಪ್ಪು ಮೆಸೇಜ್ ಕೊಡ್ತಾ ಇದ್ದಾರೆ, ಆಯುರ್ವೇದ ಮೆಡಿಸಿನ್ ಹಾರ್ಮ್ಫುಲ್ ಎಫೆಕ್ಟ್ ಇದೆ ಅಂತ ಹೇಳ್ತಾ ಇದ್ದಾರೆ, ನೀವು ಯಾಕೆ ಅಲೋಪತಿ ಡಾಕ್ಟರ್ಸ್ಗೆ ಒಂದು ಎಜುಕೇಟ್ ಮಾಡಬಾರ್ದು, ಆಯುರ್ವೇದ ಮೆಡಿಸಿನ್ಸ್ ಬಗ್ಗೆ ಯಾಕೆ ಅವ್ರಿಗೆ ತಿಳಿ ಹೇಳ್ಬಾರ್ದು ಅಂತ ಪೇಷಂಟೇ ಬಂದು ನನಗೆ ಹೇಳ್ತಾ ಇದ್ದಾರೆ. ಮತ್ತೆ ಇದು ಒಂದು ಪೇಷಂಟ್ ಅಲ್ಲ, ಸುಮಾರು ವರ್ಷದಿಂದ ನನ್ನ ಹತ್ರ ಈ ರೀತಿ ತುಂಬಾ ಕಂಪ್ಲೇಂಟ್ಸ್ ಬಂದಿದೆ. ಸೊ ನಾವು ಹೋಗ್ಲಿ ಹಾಗೆ ಹೀಗೆ ಅಂತ ಇಗ್ನೋರ್ ಮಾಡ್ಕೊಂಡು ಬರ್ತಾ ಇದ್ವಿ. ಸೊ ಇದು ಹೈ ಟೈಮ್ ಅಂತ ನಾನು ನಿಮ್ಮ ಹತ್ರ ನಿಮ್ಮ ಮುಂದೆ ಬಂದು ಹೇಳ್ತಾ ಇದ್ದೀನಿ. ಅಲೋಪತಿ ಡಾಕ್ಟರ್ಸ್ಗೆ ಆಯುರ್ವೇದ ಮೆಡಿಸಿನ್ ಬಗ್ಗೆ ಐಡಿಯಾ ಇದೆಯಾ ಇಲ್ವಾ ಅಥವಾ ಬೇಕಂತಾನೆ ಹೇಳ್ತಾ ಇದ್ದಾರಾ ನನ್ಗಂತೂ ಗೊತ್ತಿಲ್ಲ. ಬಟ್ ಸ್ಟಿಲ್ ಆಯುರ್ವೇದ ಒಂದು ಪುರಾತನವಾದ ಭಾರತೀಯ ವೈದ್ಯಕೀಯ ಪದ್ಧತಿ, ಸುಮಾರು ಐದು ಸಾವಿರ ವರ್ಷಗಳಷ್ಟು ಇತಿಹಾಸ ಇರುವಂತ ವೈದ್ಯಕೀಯ ಪದ್ಧತಿ ಇರೋ ಇರುವಂತ ಮೆಡಿಸಿನ್ಸು. ಆ ರೀತಿ ಒಂದೇ ಸಲಕ್ಕೆ ಒಂದೇ ಮಾತಲ್ಲಿ ನೀವು ತೆಗೆದಾಕಕ್ ಬರಲ್ಲ. ಆಯುರ್ವೇದ ಮೆಡಿಸಿನ್ಸ್ ಈಗ ಎಲ್ರಿಗೂ ಗೊತ್ತಿರೋ ಹಾಗೆ ಮಾಡರ್ನ್ ಟೆಕ್ನಾಲಜಿ ಬಳಸಿ ಮೆಡಿಸಿನ್ಸ್ ಪ್ರಿಪೇರ್ ಮಾಡ್ತಾರೆ. ಮತ್ತೆ ಯಾವುದೇ ಮೆಡಿಸಿನ್ಸ್ ಇದ್ರೂ research oriented medicines, lab studies ಆದ್ಮೇಲೆ ಮಾರ್ಕೆಟಿಗೆ ಬಂದಿರುತ್ತೆ. ಹ್ಯೂಮನ್ ಬಾಡಿಗೆ ಸೇಫ್ ಎಷ್ಟಿದೆ, ಹಾರ್ಮ್ಫುಲ್ ಎಫೆಕ್ಟ್ ಎಷ್ಟಿದೆ ಅಂತ ತಿಳ್ಕೊಂಡೆ ಮೆಡಿಸಿನ್ಸ್ನ ಸೇಲ್ ಮಾಡ್ತಾರೆ. ಆದ್ರಿಂದ ಹಾಗೆ ಆಯುರ್ವೇದ ಮೆಡಿಸಿನ್ಸ್ ಬಗ್ಗೆ ಇರೋಷ್ಟು ನಾಲೆಡ್ಜ್ ಇಡೀ ಪ್ರಪಂಚಕ್ಕೆ ಗೊತ್ತು. ಆಯುರ್ವೇದ ಮೆಡಿಸಿನ್ಸ್ ನಲ್ಲಿ ಇರೋಂಥ ಒಳ್ಳೆ ಅಂಶ ಏನಂತ ಇಡೀ ಪ್ರಪಂಚಕ್ಕೆ ಗೊತ್ತು. ಅಲೋಪತಿ ಮೆಡಿಸಿನ್ಸ್ ಬಗ್ಗೆ ಇರೋ ಸೈಡ್ ಎಫೆಕ್ಟ್ ಬಗ್ಗೆ ಕೂಡ ಇಡೀ ಪ್ರಪಂಚಕ್ಕೆ ಗೊತ್ತು. ಒಂದು ಸಿಂಪಲ್ ಪ್ಯಾರಾಸಿಟಮಾಲ್ ಬಾಡಿಗೆ ಎಷ್ಟು ಮಟ್ಟಿಗೆ ಸೈಡ್ ಎಫೆಕ್ಟ್ ಮಾಡುತ್ತೆ ಅಂತ ಕಾಮನ್ ಪೀಪಲ್ ಇಂದ ಎಲ್ಲರಿಗೂ ಗೊತ್ತು. ಸ್ಟಿಲ್ ಯಾಕೆ ಆಯುರ್ವೇದ ಮೆಡಿಸಿನ್ಸ್ ಬಗ್ಗೆ ನೀವು ಈ ರೀತಿ ಮಾಡ್ತಾ ಇದ್ದೀರಾ, ಯಾಕೆ ಈ ರೀತಿ ತಾತ್ಸಾರ ಮಾಡ್ತಾ ಇದ್ದೀರಾ? ಪೇಷಂಟ್ಗೆ ತಪ್ಪು ಸಂದೇಶ ಕೊಡಬೇಡಿ. ಯಾವುದೇ ಒಂದು ಸೀನಿಯರ್ ಡಾಕ್ಟರ್, ಅಲೋಪತಿ ಇರ್ಬೋದು ಆಯುರ್ವೇದ ಡಾಕ್ಟರ್ ಇರ್ಬೋದು, ನೀವು ಒಂದ್ಸಲ ಮಾತಾಡಿಸಿ, ಡಾಕ್ಟರ್ ಹೇಳ್ತಾರೆ one system of medicine will not cure all the diseases. ಯಾವುದೇ ಒಂದು ಕಾಯಿಲೆ ಗುಣ ಆಗ್ಬೇಕಂದ್ರೆ ಒಂದು ಸಿಸ್ಟಮ್ ಆಫ್ ಮೆಡಿಸಿನ್ಸ್ ಅಲ್ಲಿ ಸಾಧ್ಯ ಇಲ್ಲ. ಇಂಟಿಗ್ರೇಷನ್ ಆಫ್ ಆಲ್ ಸಿಸ್ಟಮ್ಸ್, ಬೇರೆ ಎಲ್ಲಾ ಎಲ್ಲ ವೈದ್ಯಕೀಯ ಪದ್ಧತಿಲಿರುವಂತಹ ಒಳ್ಳೆಯ ಅಂಶ ತಗೊಂಡು ಪೇಷಂಟ್ಗೆ ಹೆಲ್ತ್ಗೆ, ಪೇಷಂಟ್ಗೆ ಕಾಯಿಲೆಗೆ ಯಾವ ಔಷಧಿ ಬೇಕು, ಯಾವ ಸಿಸ್ಟಮ್ ಆಫ್ ಮೆಡಿಸಿನ್ ಸಹಾಯ ಮಾಡುತ್ತೆ ಅಂತ ತಿಳ್ಕೊಂಡು ನಾವು ಅವ್ರಿಗೆ ಔಷಧಿ ಕೊಡಬೇಕು. ಒಂದು ರೋಗಿದು ರೋಗ ನಮ್ಗೆ ಮುಖ್ಯ ಆಗ್ಬೇಕು, ರೋಗ ಗುಣ ಮಾಡೋ ಹತ್ರ ನಮ್ ಚಿತ್ತ ಇರಬೇಕು.
ಅದು ಬಿಟ್ಟು ನಂದು ಸರಿ ನಿಂದು ತಪ್ಪು, ನಿಂದು ಸರಿ ನಂದು ತಪ್ಪು ಅಂತ ನಾನವೇ ಡಾಕ್ಟರ್ಸ್ ಹೇಳ್ಕೊಂಡು ತಿರ್ಗೋದ್ರಲ್ಲಿ ಅರ್ಥನೇ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಆಯುರ್ವೇದ ಡಾಕ್ಟರ್ಸ್ಗೆ ಒಂದು ಫೋನ್ ಮಾಡಿ ಕೇಳ್ಕೊಳ್ಳಿ. ಈ ಮೆಡಿಸಿನ್ ಇಂದ ಈ ಮೆಡಿಸಿನ್ ನಾವು ಕೊಡ್ತಾ ಇದೀವಿ, ನೀವು ಕೊಟ್ಟಿರೋ ಮೆಡಿಸಿನ್ ಇದ್ರ ಜೊತೆ ಕೊಡ್ಬೋದಾ ಬೇಡವಾ, ಕೊಡಬಹುದು ಅಂದ್ರೆ ಎಷ್ಟು ದಿವಸ ಕೊಡ್ಬೋದು, ಕೊಡಬಾರ್ದು ಅಂದ್ರೆ ಎಷ್ಟು ದಿವಸ ನಿಲ್ಲಿಸಬೇಕು ತಿಳ್ಕೊಳ್ಳಿ. ಒಂದು ಕಾರ್ಡಿಯಲ್ ರಿಲೇಶನ್ಶಿಪ್ ಮೇಂಟೈನ್ ಮಾಡಿ. ಪೇಷಂಟ್ ಆರೋಗ್ಯ ನಮಗೆ ಮುಖ್ಯ ಆಗಬೇಕು, ನಮ್ದು ಸ್ವಪ್ರತಿಷ್ಠೆ ಅಲ್ಲ. ಸೊ ಪೇಷಂಟ್ ಆರೋಗ್ಯ ದೃಷ್ಟಿಯಿಂದ ಪೇಷಂಟ್ಗೆ ಯಾವ ಒಂದು ರೋಗಿಗೆ ಯಾವ ಕಾಯಿಲೆಗೆ ಯಾವ ಔಷಧಿ ಕೊಡಬೇಕು ಅಂತ ಡಿಸ್ಕಸ್ ಮಾಡಿ ಪೇಷಂಟ್ಗೆ ಸಹಾಯ ಮಾಡೋಣ. ಈ ನಿಟ್ಟಿನಲ್ಲಿ ನಾವೆಲ್ಲ ಕೈ ಜೋಡಿಸೋಣ ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು. ನಮಸ್ತೆ, ನಾನು ಡಾಕ್ಟರ್ ಪ್ರಜ್ವಲ. ತುಂಬಾ ದಿನದಿಂದ ಒಂದು ವಿಷಯ ಹೇಳ್ಬೇಕಂತ ಇದ್ದೆ, ಆದ್ರೆ ಅಷ್ಟು ಇಂಪಾರ್ಟೆಂಟ್ ಇಲ್ಲ ಅಂತ ಅನಿಸ್ತು ಅಂತ ಹೇಳಿರಲಿಲ್ಲ. ಇವತ್ತು ಆ ವಿಷಯ ಹೇಳಲೇಬೇಕಾಗಿದೆ, ಇವತ್ತು ಹೈ ಟೈಮ್ ಅನಿಸ್ತಾ ಇದೆ. ಸೊ ಈಗಷ್ಟೇ ಒಂದು ಪೇಷಂಟ್ ನೋಡಿದೆ. ಪೇಷಂಟು ಒಂದು ಸಿಂಪಲ್ ಪ್ರಾಬ್ಲಮ್ ಅಂತ ಬಂದಿದ್ರು. ಸೇಮ್ ಪ್ರಾಬ್ಲಮ್ ಇದೇ ಪೇಷಂಟ್ ಟೂ ಡೇಸ್ ಮುಂಚೆ ಇಲ್ಲಿ ಬರಕ್ ಆಗಿಲ್ಲ ಬೇರೆ ಯಾವುದೋ ಕಾರಣದಿಂದ ಅಂತ ನಿಯರ್ ಬೈ ಇರೋ ಅಲೋಪತಿ ಡಾಕ್ಟರ್ ಹತ್ರ ಹೋಗಿದ್ದಾರೆ. ಸೊ ಅಲ್ಲಿ ಡಾಕ್ಟರ್ ಹೇಳಿದ್ದಾರೆ, ಯಾವ್ದಾದ್ರು ಆಯುರ್ವೇದ ಮೆಡಿಸಿನ್ ತಗೊಳ್ತಾ ಇದ್ರಾ ರೆಗ್ಯುಲರ್ ಆಗಿ ಅಂತ ಕೇಳಿದ್ರು. ಸೊ ಪೇಷಂಟ್ ಆಕ್ಚುಲಿ ತುಂಬಾ ವರ್ಷದಿಂದ ಆಯುರ್ವೇದ ಫಾಲೋ ಮಾಡ್ತಾ ಇದಾರೆ ಮತ್ತೆ ಆಯುರ್ವೇದ ಮೆಡಿಸಿನ್ಸೇ ತಗೊಳ್ತಾ ಇದ್ದಾರೆ. ಸೊ ಅವ್ರು ಹೌದು ಸರ್ ತಗೊಳ್ತಾ ಇದೀವಿ ಅಂತ ಹೇಳಿದಕ್ಕೆ ಡಾಕ್ಟರ್ ಹೇಳಿದ್ದಾರೆ, ಎಲ್ಲ ಆಯುರ್ವೇದ ಮೆಡಿಸಿನ್ ಸ್ಟಾಪ್ ಮಾಡಿ, ಆಯುರ್ವೇದ ಮೆಡಿಸಿನ್ ತಗೊಳ್ತಿರೋದ್ರಿಂದ ನಿಮ್ಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ, ನಿಮ್ದು ಲಿವರ್ ಎಫೆಕ್ಟ್ ಆಗುತ್ತೆ, ಈ ರೀತಿ ತುಂಬಾ ಏನೇನೋ ವಿಷಯ ಹೇಳಿದ್ದಾರೆ. ಸೊ ಪೇಷಂಟ್ ವಾಪಸ್ ಬಂದು ನನ್ನ ಹತ್ರ ಹೇಳಿದ್ರು, ಮೇಡಮ್ ಆಲೋಪತಿ ಡಾಕ್ಟರ್ಸ್ಗೆ ಆಯುರ್ವೇದ ಮೆಡಿಸಿನ್ ಬಗ್ಗೆ ಐಡಿಯಾನೇ ಇಲ್ಲ, ಸುಮ್ಮನೆ ತಪ್ಪು ತಪ್ಪು ಮೆಸೇಜ್ ಕೊಡ್ತಾ ಇದ್ದಾರೆ, ಆಯುರ್ವೇದ ಮೆಡಿಸಿನ್ ಹಾರ್ಮ್ಫುಲ್ ಎಫೆಕ್ಟ್ ಇದೆ ಅಂತ ಹೇಳ್ತಾ ಇದ್ದಾರೆ, ನೀವು ಯಾಕೆ ಅಲೋಪತಿ ಡಾಕ್ಟರ್ಸ್ಗೆ ಒಂದು ಎಜುಕೇಟ್ ಮಾಡಬಾರ್ದು, ಆಯುರ್ವೇದ ಮೆಡಿಸಿನ್ಸ್ ಬಗ್ಗೆ ಯಾಕೆ ಅವ್ರಿಗೆ ತಿಳಿ ಹೇಳ್ಬಾರ್ದು ಅಂತ ಪೇಷಂಟೇ ಬಂದು ನನಗೆ ಹೇಳ್ತಾ ಇದ್ದಾರೆ. ಮತ್ತೆ ಇದು ಒಂದು ಪೇಷಂಟ್ ಅಲ್ಲ, ಸುಮಾರು ವರ್ಷದಿಂದ ನನ್ನ ಹತ್ರ ಈ ರೀತಿ ತುಂಬಾ ಕಂಪ್ಲೇಂಟ್ಸ್ ಬಂದಿದೆ. ಸೊ ನಾವು ಹೋಗ್ಲಿ ಹಾಗೆ ಹೀಗೆ ಅಂತ ಇಗ್ನೋರ್ ಮಾಡ್ಕೊಂಡು ಬರ್ತಾ ಇದ್ವಿ. ಸೊ ಇದು ಹೈ ಟೈಮ್ ಅಂತ ನಾನು ನಿಮ್ಮ ಹತ್ರ ನಿಮ್ಮ ಮುಂದೆ ಬಂದು ಹೇಳ್ತಾ ಇದ್ದೀನಿ. ಅಲೋಪತಿ ಡಾಕ್ಟರ್ಸ್ಗೆ ಆಯುರ್ವೇದ ಮೆಡಿಸಿನ್ ಬಗ್ಗೆ ಐಡಿಯಾ ಇದೆಯಾ ಇಲ್ವಾ ಅಥವಾ ಬೇಕಂತಾನೆ ಹೇಳ್ತಾ ಇದಾರಾ ನನ್ಗಂತೂ ಗೊತ್ತಿಲ್ಲ. ಬಟ್ ಸ್ಟಿಲ್ ಆಯುರ್ವೇದ ಒಂದು ಪುರಾತನವಾದ ಭಾರತೀಯ ವೈದ್ಯಕೀಯ ಪದ್ಧತಿ, ಸುಮಾರು ಐದು ಸಾವಿರ ವರ್ಷಗಳಷ್ಟು ಇತಿಹಾಸ ಇರುವಂತ ವೈದ್ಯಕೀಯ ಪದ್ಧತಿ ಇರೋ ಇರುವಂತ ಮೆಡಿಸಿನ್ಸು. ಆ ರೀತಿ ಒಂದೇ ಸಲಕ್ಕೆ ಒಂದೇ ಮಾತಲ್ಲಿ ನೀವು ತೆಗೆದಾಕಕ್ ಬರಲ್ಲ. ಆಯುರ್ವೇದ ಮೆಡಿಸಿನ್ಸ್ ಈಗ ಎಲ್ರಿಗೂ ಗೊತ್ತಿರೋ ಹಾಗೆ ಮಾಡರ್ನ್ ಟೆಕ್ನಾಲಜಿ ಬಳಸಿ ಮೆಡಿಸಿನ್ಸ್ ಪ್ರಿಪೇರ್ ಮಾಡ್ತಾರೆ. ಮತ್ತೆ ಯಾವುದೇ ಮೆಡಿಸಿನ್ಸ್ ಇದ್ರೂ research oriented medicines, lab studies ಆದ್ಮೇಲೆ ಮಾರ್ಕೆಟಿಗೆ ಬಂದಿರುತ್ತೆ. ಹ್ಯೂಮನ್ ಬಾಡಿಗೆ ಸೇಫ್ ಎಷ್ಟಿದೆ, ಹಾರ್ಮ್ಫುಲ್ ಎಫೆಕ್ಟ್ ಎಷ್ಟಿದೆ ಅಂತ ತಿಳ್ಕೊಂಡೆ ಮೆಡಿಸಿನ್ಸ್ನ ಸೇಲ್ ಮಾಡ್ತಾರೆ. ಆದ್ರಿಂದ ಹಾಗೆ ಆಯುರ್ವೇದ ಮೆಡಿಸಿನ್ಸ್ ಬಗ್ಗೆ ಇರೋಷ್ಟು ನಾಲೆಡ್ಜ್ ಇಡೀ ಪ್ರಪಂಚಕ್ಕೆ ಗೊತ್ತು. ಆಯುರ್ವೇದ ಮೆಡಿಸಿನ್ಸ್ ನಲ್ಲಿ ಇರುವಂತ ಒಳ್ಳೆ ಅಂಶ ಏನಂತ ಇಡೀ ಪ್ರಪಂಚಕ್ಕೆ ಗೊತ್ತು. ಅಲೋಪತಿ ಮೆಡಿಸಿನ್ಸ್ ಬಗ್ಗೆ ಇರೋ ಸೈಡ್ ಎಫೆಕ್ಟ್ ಬಗ್ಗೆ ಕೂಡ ಇಡೀ ಪ್ರಪಂಚಕ್ಕೆ ಗೊತ್ತು. ಒಂದು ಸಿಂಪಲ್ ಪ್ಯಾರಾಸಿಟಮಾಲ್ ಬಾಡಿಗೆ ಎಷ್ಟು ಮಟ್ಟಿಗೆ ಸೈಡ್ ಎಫೆಕ್ಟ್ ಮಾಡುತ್ತೆ ಅಂತ ಕಾಮನ್ ಪೀಪಲ್ ಇಂದ ಎಲ್ಲರಿಗೂ ಗೊತ್ತು. ಸ್ಟಿಲ್ ಯಾಕೆ ಆಯುರ್ವೇದ ಮೆಡಿಸಿನ್ಸ್ ಬಗ್ಗೆ ನೀವು ಈ ರೀತಿ ಮಾಡ್ತಾ ಇದ್ದೀರಾ, ಯಾಕೆ ಈ ರೀತಿ ತಾತ್ಸಾರ ಮಾಡ್ತಾ ಇದ್ದೀರಾ? ಪೇಷಂಟ್ಗೆ ತಪ್ಪು ಸಂದೇಶ ಕೊಡಬೇಡಿ.
ಯಾವುದೇ ಒಂದು ಸೀನಿಯರ್ ಡಾಕ್ಟರ್, ಆಲೋಪತಿ ಇರ್ಬೋದು, ಆಯುರ್ವೇದ ಡಾಕ್ಟರ್ ಇರ್ಬೋದು, ನೀವು ಒಂದ್ಸಲ ಮಾತಾಡಿಸಿ. ಡಾಕ್ಟರ್ ಹೇಳ್ತಾರೆ, one system of medicine will not cure all the diseases. ಯಾವುದೇ ಒಂದು ಕಾಯಿಲೆ ಗುಣ ಆಗಬೇಕಂದ್ರೆ ಒಂದು ಸಿಸ್ಟಮ್ ಆಫ್ ಮೆಡಿಸಿನ್ಸ್ ಅಲ್ಲಿ ಸಾಧ್ಯ ಇಲ್ಲ. ಇಂಟಿಗ್ರೇಷನ್ ಆಫ್ ಆಲ್ ಸಿಸ್ಟಮ್ಸ್, ಬೇರೆ ಎಲ್ಲ ಯಾ- ಎಲ್ಲ ವೈದ್ಯಕೀಯ ಪದ್ಧತಿಲಿರುವಂಥ ಒಳ್ಳೆಯ ಅಂಶ ತಗೊಂಡು ಪೇಷಂಟ್ಗೆ ಹೆಲ್ತ್ಗೆ, ಪೇಷಂಟ್ಗೆ ಕಾಯಿಲೆಗೆ ಯಾವ ಔಷಧಿ ಬೇಕು, ಯಾವ ಸಿಸ್ಟಮ್ ಆಫ್ ಮೆಡಿಸಿನ್ ಸಹಾಯ ಮಾಡುತ್ತೆ ಅಂತ ತಿಳ್ಕೊಂಡು ನಾವು ಅವ್ರಿಗೆ ಔಷಧಿ ಕೊಡಬೇಕು. ಒಂದು ರೋಗಿದು ರೋಗ ನಮಗೆ ಮುಖ್ಯ ಆಗಬೇಕು. ರೋಗ ಗುಣ ಮಾಡೋ ಹತ್ರ ನಮ್ಮ ಚಿತ್ತ ಇರಬೇಕು. ಅದು ಬಿಟ್ಟು ನಂದು ಸರಿ ನಿಂದು ತಪ್ಪು, ನಿಂದು ಸರಿ ನಂದು ತಪ್ಪು ಅಂತ ನಾನವೇ ಡಾಕ್ಟರ್ಸ್ ಹೇಳ್ಕೊಂಡು ತಿರ್ಗೋದ್ರಲ್ಲಿ ಅರ್ಥನೇ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿಲ್ಲ ಅಂತಂದ್ರೆ ಆಯುರ್ವೇದ ಡಾಕ್ಟರ್ಸ್ಗೆ ಒಂದು ಫೋನ್ ಮಾಡಿ ಕೇಳ್ಕೊಳ್ಳಿ. ಈ ಮೆಡಿಸಿನ್ ಇಂದ ಈ ಮೆಡಿಸಿನ್ ನಾವು ಕೊಡ್ತಾ ಇದೀವಿ, ನೀವು ಕೊಟ್ಟಿರೋ ಮೆಡಿಸಿನ್ ಇದ್ರ ಜೊತೆ ಕೊಡ್ಬೋದಾ ಬೇಡವಾ, ಕೊಡಬಹುದು ಅಂದ್ರೆ ಎಷ್ಟು ದಿವಸ ಕೊಡ್ಬೋದು, ಕೊಡಬಾರ್ದು ಅಂದ್ರೆ ಎಷ್ಟು ದಿವಸ ನಿಲ್ಲಿಸಬೇಕು ತಿಳ್ಕೊಳ್ಳಿ. ಒಂದು ಕಾರ್ಡಿಯಲ್ ರಿಲೇಶನ್ಶಿಪ್ ಮೇಂಟೈನ್ ಮಾಡಿ. ಪೇಷಂಟ್ ಆರೋಗ್ಯ ನಮಗೆ ಮುಖ್ಯ ಆಗಬೇಕು, ನಮ್ದು ಸ್ವಪ್ರತಿಷ್ಠೆ ಅಲ್ಲ. ಸೊ ಪೇಷಂಟ್ ಆರೋಗ್ಯ ದೃಷ್ಟಿಯಿಂದ ಪೇಷಂಟ್ಗೆ ಯಾವ ಒಂದು ರೋಗಿಗೆ ಯಾವ ಕಾಯಿಲೆಗೆ ಯಾವ ಔಷಧಿ ಕೊಡಬೇಕು ಅಂತ ಡಿಸ್ಕಸ್ ಮಾಡಿ ಪೇಷಂಟ್ಗೆ ಸಹಾಯ ಮಾಡೋಣ. ಈ ನಿಟ್ಟಿನಲ್ಲಿ ನಾವೆಲ್ಲ ಕೈ ಜೋಡಿಸೋಣ ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.